ಎಲ್ಲರಿಗೂ ನಮಸ್ಕಾರ. ಬರ್ರಿ ಉಪ್ಪಿನಕಾಯಿ ಹಾಕೋದನ್ನು ನೋಡೋಣ. ಇವತ್ತು ನಾವು ಹಾಕ್ತಾ ಇರೋದು ಮಲ್ನಾಡು ಉಪ್ಪಿನಕಾಯಿ. ಮಲ್ನಾಡು ಉಪ್ಪಿನಕಾಯಿ ಎಷ್ಟು ರುಚಿಯಾಗಿರ್ತದೆ ಅಂತಂದರೆ ಬೆಳ್ಳೂರ್ದವ್ರೆಲ್ಲರೂ ಬಂದು ಬಂದು ಇಸ್ಕೊಂಡು ಹೋಗ್ತಾರೆ. ರಜಕ್ಕದು ಬಂದಾಗ, ಊರಿಗದು ಬಂದಾಗ ಒಂದು ಸ್ವಲ್ಪ ಉಪ್ಪಿನಕಾಯಿ ಇದ್ರೆ ಕೊಡ್ರಿ ಅಂತ ಹೇಳ್ತಾರೆ. ಅಷ್ಟು ರುಚಿಯಾಗಿರ್ತೈತಿ ಈ ಉಪ್ಪಿನಕಾಯಿನ. ಈ ಉಪ್ಪಿನಕಾಯಿನ ನಾವು ಹೆಂಗೆ ಹಾಕ್ತೇವೆ ಅನ್ನೋದನ್ನು ನೋಡೋಣ ಬರ್ರಿ. ಅದಕ್ಕಿಂತ ಮೊದಲು ಇನ್ನು ಮಳೆಗಾಲ ಶುರು ಆಕತ್ತಂತಂಥೇಳಿ ನಾವು ಇಲ್ಲೇ ಕಟ್ಗೆ ಒಡೆದು ಇಟ್ಕೊಳತ್ತೀವಿ ಒಲೆ ಉರಿ ಮಾಡೋದ್ರ ಸಂಬಂಧ. ಇಲ್ಲಿ ಕಟ್ಗೆ ಒಣಗಿಸಿಟ್ಕೊಂಡ್ರೆ ನಮ್ಮ ಮಳೆಗಾಲದ ಈಸಿಯಾಗಿ ಬಳಸ್ಕೋಬೋದು. ನಮ್ಮದು ಕಟ್ಗೆ ಒಲೆನೂ ಇರೋದ್ರಿಂದ ಬಳಸ್ಕೊಳ್ಳೋಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ನಾನು ಈ ಫ್ಲಿಪ್ಕಾರ್ಟಲ್ಲಿ ಮಿಕ್ಸರ್ ಜಾರ್ನ ತರಿಸ್ಕೊಂಡೆ, ಸಾರಿ ಮಿಕ್ಸರ್ ಗ್ರೈಂಡ್ರನ್ನ ತರಿಸ್ಕೊಂಡೆ. ಮಿಕ್ಸರ್ ಗ್ರೈಂಡರ್ ಎಷ್ಟು ಚೆನ್ನಾಗಿದೆ ಅಂದರೆ ಇದ್ರ ಜೊತೆ ಐದು ಜಾರುಗಳು ಬಂದಿದ್ದಾವೆ. ಅದ್ರ ಜೊತೆಗೆ ಒಂದು ಬಾಕ್ಸು ಫ್ರೀಯಾಗಿ ಬಂದಿದೆ. ಜ್ಯೂಸರ್ ಇದೆ, ಜ್ಯೂಸರು ಅಷ್ಟೇ ಚೆನ್ನಾಗಿದೆ, ಮಿಕ್ಸರು ಅಷ್ಟೇ ಚೆನ್ನಾಗಿದೆ. ಜಾರುಗಳ ಸ್ಟೀಲ್ ಮಾತ್ರ ತುಂಬ ಚೆನ್ನಾಗಿದ್ದಾವೆ, ತುಂಬ ಗಟ್ಟಿಮುಟ್ಟಾಗಿದ್ದಾವೆ. ಇಷ್ಟೊಂದು ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿರಲೇ ಇಲ್ಲ. ಬೇರೆದವ್ರು ತೊಗೊಂಡ್ಬಿಟ್ಟು ನನಗೆ ಹೇಳಿದರು ಚೆನ್ನಾಗಿದೆ ಅಂತ, ಹೀಗಾಗಿ ನಾನು ತರಿಸ್ಕೊಂಡೆ. ತುಂಬ ಚೆನ್ನಾಗಿದೆ. ಮೊದಲಿಂದು ಮಿಕ್ಸರ್ ಜ ಮಿಕ್ಸಿನೂ ಚೆನ್ನಾಗಿದೆ ಇನ್ನೂ, ಆದರೂ ಆಲ್ರೆಡಿ ಒಂದು ಸ್ವಲ್ಪ ಸುಟ್ಟಿರೋ ವಾಸನೆ ಬರೋದ್ರಿಂದ ತರಿಸ್ಕೊಂಡಿದ್ದೀನಿ ನಾನು. ಇದು ನೋಡಿ ಅತಿ ಸಣ್ಣವಾದ ಜಾರ್ ಅಂತ ಹೇಳ್ಬೋದು. ಇದರಲ್ಲಿ ಮಸಾಲೆಗಳನ್ನ ಪೀಸ್ಕೊಳ್ಳೋದಕ್ಕೆ, ಸಕ್ಕರೆ ಪುಡಿ, ಪುಟಾಣಿ ಹಿಟ್ಟು ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಇದು ಬಾಕ್ಸು, ಈ ಬಾಕ್ಸ್ ಜೊತೆಗೆ ಇನ್ನೊಂದು ಬಾಕ್ಸ್ ಅದನ್ನು ಅದಕ್ಕೆ ಹಾಕೋ ಸೇರಿಸ್ಕೋಬೋದು. ಆ ರೀತಿ ಇದ್ದಾವೆ ಎರಡು ಜಾರುಗಳನ್ನು ಹಾಕ್ಕೋಬೋದು ಈ ಡಬ್ಬಿಗಳಿಗೆ. ಈ ರೀತಿ ನೋಡಿ, ಈ ರೀತಿ. ಅದ್ರ ಜೊತೆಗೆ ಜ್ಯೂಸರ್ ಇದೆ. ಜ್ಯೂಸರಲ್ಲಿ ನಾವು ಇದನ್ನು ಜ್ಯೂಸರ್ ಮೇಲಿಂದ ಅದು ಸೋಸೋದು ಬಿಟ್ಟು ಬೆಣ್ಣೆನೂ ತಕ್ಕೋಬೋದು, ಆ ರೀತಿ ಇದೆ. ಎಲ್ಲಕ್ಕಿಂತ ಸಣ್ಣ ಜಾರ್ ಅಂದರೆ ಇದು ಮೂರು ಜಾರ್ ಜೊತೆ ಬರುತ್ತಲ್ಲ ಅದು. ಬಾಕಿ ಇನ್ನೆರಡು ಜಾರು ನಾರ್ಮಲಾಗಿರುವಂಥನೇ ಜಾರುಗಳಿದ್ದಾವೆ. ಇಷ್ಟು ಚೆನ್ನಾಗಿದೆ ಅಂತ ಅಂದ್ಕೊಂಡಿರಲಿಲ್ಲ. ಇದು ಬಟರ್ಫ್ಲೈ ರ್ಯಾಪಿಡ್ ಮಿಕ್ಸರ್ ಗ್ರೈಂಡರ್ ಅಂತ ಹೇಳ್ಬೋದು. ಇಲ್ಲಿ ನೋಡಿ ಉಪ್ಪಿನಕಾಯಿ ಹಾಕೋದಕ್ಕೆ ಅಂತ ಹೇಳಿ ನಾವು ನೂರ ಇಪ್ಪತ್ತು ಕಾಯಿಗಳನ್ನ ನೀರಲ್ಲಿ ಹಾಕಿದ್ದೀವಿ. ಉಪ್ಪಿನಕಾಯಿ ಕಾಯಿಗಳನ್ನು ಏಕೆ ನೀರಲ್ಲಿ ಹಾಕಬೇಕಂದ್ರೆ ಅದರಲ್ಲಿ ಅಂಟಂಟಿರುತ್ತಲ್ಲ ಮೇಲ್ಗಡೆ, ಅದೆಲ್ಲ ಹೋಗಬೇಕು. ಇವಾಗ ನೋಡಿ ಇಳಿಗೆ ಮನೆಯಲ್ಲಿ ಕಟ್ಟಿ ಕಟ್ ಮಾಡ್ತಾ ಇದ್ದೀವಿ. ಇಳಿಗೆ ಮನೆ ಈ ರೀತಿ ಇದ್ದರೆ ಕಟ್ ಮಾಡೋದಕ್ಕೆ ಈಸಿ ಆಗುತ್ತೆ ಮತ್ತು ಸರಳವಾಗಿ ಕಟ್ ಮಾಡ್ಬೋದು. ಈ ಸರಿ ಉಪ್ಪಿನಕಾಯಿ ಕಾಯಿಗಳಲ್ಲಿ ಒಂದು ಸ್ವಲ್ಪ ಕೊಳೆನೇ ಇರಲಿಲ್ಲ, ಒಳಗಡೆ ಹುಳುಕಾಗಲಿ ಕೆಟ್ಟದ್ದಾಗಲಿ ಇರಲಿಲ್ಲ, ಎಲ್ಲ ಕ್ಲೀನಾಗೇ ಇದ್ದವು. ನಮಗೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಒಳ್ಳೆಯದಾಯಿತು. ಕಟ್ ಮಾಡಿರುವಂತಹ ಹೋಳುಗಳನ್ನು ನಾವು ಒಂದು ಎಂಟರಿಂದ ಹತ್ತು ತಾಸು ನೆರಳಲ್ಲಿ ಒಣಗಿಸ್ತೀವಿ. ಇದರಲ್ಲಿ ನೀರಿನ ಅಂಶ ಇರುವುದರಿಂದ ಅದೆಲ್ಲ ಹೋಗಬೇಕು, ಆ ರೀತಿ ಒಣಗಿಸ್ಕೋಬೇಕು. ಆದರೆ ಉಪ್ಪಿನಕಾಯಿ ಚೆನ್ನಾಗಾಗತ್ತೆ, ಮಸಾಲೆನೂ ಜಾಸ್ತಿ ಹಿಡಿಯೋದಿಲ್ಲ. ಇಲ್ಲಿ ಬಿಸಿಲಲ್ಲಿ ನಾನು ಸಾಸಿವೆ, ಮೆಂತ್ಯ ಮತ್ತು ಜೀರಿಗೆನ ಬಿಸಿಲಲ್ಲಿ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿದರೆ ಚೆನ್ನಾಗಾಗತ್ತೆ. ಈ ಒಣಗಿಸಿರುವಂತಹನ್ನ ಪುಡಿ ಮಾಡಿಕೊಂಡು ಇಟ್ಕೋಬೇಕು. ನಂತರ ಈ ಹೋಳುಗಳನ್ನು ಆರಿದ ನಂತರ ಎರಡು ನಾನು ಬುಟ್ಟಿಗಳಲ್ಲಿ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಮೆಂತ್ಯ ಪುಡಿಗಳನ್ನು ಮೊದಲು ಹಾಕಿಬಿಟ್ಟು ನಂತರ ಇದಕ್ಕೆ ಅರಿಶಿನ ಹಾಕಬೇಕು. ಅರಿಶಿನ ಹಾಕೋಕ್ಕಿಂತ ಮುಂಚೆ ನಾನು ಇಲ್ಲಿ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಪ್ರಮಾಣ ಸ್ವಲ್ಪ ಜಾಸ್ತಿ ಇರಬೇಕು ಹಸಿ ಶುಂಠಿಗಿಂತ. ನಂತರ ಇದಕ್ಕೆ ಕಡಿಮೆ ಪ್ರಮಾಣದ ಅರಿಶಿನ ಹಾಕಬೇಕು, ಕಲರ್ಗೋಸ್ಕರ ಅಂತ ಅಲ್ಲ, ಇದು ಅಬ್ಸರ್ವ್ ಮಾಡೋದ ತಲಾ ಎಲ್ಲ ಅಡುಗೆಗಳಿಗೆ ಬೇಕೇ ಬೇಕಲ್ಲ, ಹಾಗಾಗಿ ಹಾಕಬೇಕು. ನಂತರ ಇದಕ್ಕೆ ನಾನು ನೂರ ಇಪ್ಪತ್ತು ಕಾಯಿಗಳಿಗೆ ಮೂರು ಕೆ ಜಿಯಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಅದು ಹರಳುಪ್ಪಾದರೆ ತುಂಬ ಒಳ್ಳೆಯದು, ಸಣ್ಣ ಉಪ್ಪಾದರೆ ಸರಿಯಾಗಿ ಆಗುವುದಿಲ್ಲ, ಹರಳುಪ್ಪಾದರೆ ತುಂಬ ಚೆನ್ನಾಗಾಗತ್ತೆ. ನಂತರ ಇದಕ್ಕೆ ಒಂದು ಕೆ ಜಿಯಷ್ಟು ಖಾರ ಪುಡಿ ಸೇರಿಸ್ತಾ ಇದ್ದೀನಿ. ಖಾರದ ಪ್ರಮಾಣ ಯಾವ ರೀತಿ ಇರುತ್ತೆ ಅದನ್ನು ನೋಡ್ಕೊಂಡು ಹಾಕಬೇಕು. ನಾನಿಲ್ಲಿ ಒಂದು ಕೆ ಜಿಯಷ್ಟು ಹೊಸ ಈ ಸರಿ ಹಾಕಿರುವಂತಹ ಖಾರದ ಪುಡಿನ ಹಾಕ್ತಾ ಇದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಎಣ್ಣೆನ ಹಾಕಬೇಕು. ಎಣ್ಣೆ ಹಾಕಿದ್ರೇ ಹೋಳುಗಳು ಚೆನ್ನಾಗಿ ಆಗ್ತವೆ, ಕೂಡ್ಕೊಳ್ಳೋದಿಲ್ಲ. ಇಲ್ಲಿ ನೋಡಿ, ನಾನು ಒಂದು ಪ್ಯಾಕೆಟ್ ಎಣ್ಣೆನ ಖಾಲಿ ಮಾಡಿದ್ದೀನಿ ನೂರ ಇಪ್ಪತ್ತು ಕಾಯಿಗಳಿಗೆ. ಈಗ ಮೊದಲು ಒಂದು ಸ್ವಲ್ಪನೇ ಹಾಕೋದು, ಡಬ್ಬಿಗಳು ಹಾಕಿದ ನಂತರ ಮತ್ತೆ ಒಂದು ಸ್ವಲ್ಪ ಮೇಲ್ಗಡೆ ಹಾಕಬೇಕು. ಇವಾಗ ಎಲ್ಲ ಹೋಳುಗಳಿಗೆ ಈ ಮಸಾಲೆ ಕೂಡ್ಕೋಬೇಕು, ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ಚಮಚದಲ್ಲಿ ಮಿಕ್ಸ್ ಆಗದೆ ಹೋಗಿದ್ರೆ ಕೈಯಿಂದನ ಡೈರೆಕ್ಟಾಗಿ ಇದು ಮಾಡ್ಬೋದು, ಆದರೆ ಕೈಗಳು ಕ್ಲೀನಾಗಿರಬೇಕು. ನೋಡಿ, ನನಗೆ ಅದು ಸರಿ ಆಗಲಿಲ್ಲ ಅಂದ್ಬಿಟ್ಟು ಕೈಯಿಂದ ಕೂಡಿಸ್ತಾ ಇದ್ದೀನಿ. ಈ ಕೂಡಿದ ನಂತರ ಕಲರ್ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ. ಇವುಗಳನ್ನು ಡಬ್ಬಿಗಳಲ್ಲಿ ತುಂಬಿಡೋಣ. ಇವಾಗ ಇದು ಬಿಳಿ ಡಬ್ಬಿ ಐವತ್ತು ಕಾಯಿಗಳ ಉಪ್ಪಿನಕಾಯಿ ಹಿಡಿಯುವಷ್ಟಾಗಿದೆ. ಉಳಿದಿರುವ ಒಂದು ನಾಲ್ಕು ಡಬ್ಬಿಗಳು ಸಣ್ಣ ಸಣ್ಣ ಆಗಿದ್ದಾವೆ. ಇವು ನಮ್ಮ ಬೀಗರ ಊರುಗಳಿಗೆ ಕಳಿಸುವಂತಾಗಿದೆ. ಒಂದು ನಮ್ಮ ತವ್ರ ಮನೆಗೆ, ಒಂದು ನಮ್ಮ ಚಿಕ್ಕಮ್ಮರ ಮನೆಗೆ. ಆಮೇಲೆ ಫ್ರೆಂಡ್ಸ್ ಯಾರಾದರೂ ಬರ್ತಾರಲ್ಲ, ಅವ್ರಿಗೆ ಕೇಳೋದಕ್ಕೆ ಬೇಕಲ್ಲ, ಅದಕ್ಕೆ ಹೀಗಾಗಿ ಜಾಸ್ತಿ ಡಬ್ಬಿಗಳು ಹಾಕಿಟ್ಟಿದ್ದೀನಿ. ಇದು ನೋಡಿ, ಈಗ ಈಗಾಗಲೇ ಹಾಕಿಟ್ಟಿರೋದನ್ನು ತೋರಿಸ್ತಾ ಇದ್ದೇನೆ ನಿಮಗೆ. ಇದನ್ನು ಈ ರೀತಿ ಹವಾ ಆಡದಾಗೆ, ಗಾಳಿ ಆಡದಾಗೆ ಈ ರೀತಿ ಕಟ್ಟಿ ಇಡಬೇಕು. ಬೇಕಾದಾಗ ತೆಗೆಸ್ಕೊಂಡು ಮತ್ತು ಚೆನ್ನಾಗಿ ಒರೆಸ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ದೃಷ್ಟಿ ಆಗದಾಗೆ ಇಡಬೇಕು. ಆಮೇಲೆ ಮುಟ್ಟಿನ ಸಮಯದಲ್ಲಿ ಮುಟ್ಟಬಾರ್ದು, ಈ ರೀತಿ ಕಾಯ್ಕೊಂಡಿಟ್ಕೋಬೇಕು. ಈ ನಮ್ಮ ಮಲೆನಾಡು ಉಪ್ಪಿನಕಾಯಿ ನಿಮಗೆ ಇಷ್ಟ ಆಗಿದ್ದರೆ ನೀವು ಈ ರೀತಿ ಟ್ರೈ ಮಾಡಿ ನೋಡಿ. ಈ ಸಾರಿ ನಿಮ್ಗೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತೆ ಸಿಗೋಣ, ನಮಸ್ಕಾರ.